ಸುಗಟೂರು ಗ್ರಾಮದಲ್ಲಿ ಕದಿರಿ ಹುಣ್ಣಿಮೆ ಪ್ರಯುಕ್ತ ಶ್ರೀ ಕದಿರಿ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿದ ಆಂಜಿನಪ್ಪ ಪುಟ್ಟು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸುಗಟೂರು ಗ್ರಾಮದಲ್ಲಿ ನೆಲೆಸಿರುವ ಕದರಿ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕದಿರಿ ಹುಣ್ಣಿಮೆ ಪ್ರಯುಕ್ತವಾಗಿ ಕದರಿ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ರಾತ್ರಿ 9 ಗಂಟೆ ಸಮಯದಲ್ಲಿ ದೇವಾಲಯದ ಪೂಜಾರಿ ತಲೆಯ ಮೇಲೆ ನರಸಿಂಹಸ್ವಾಮಿಯ ದೀಪವನ್ನು ಜ್ಯೋತಿಯ ರೀತಿಯಲ್ಲಿ ಇಟ್ಟು ಗ್ರಾಮದಲ್ಲಿ 20 ನಿಮಿಷಗಳ ಕಾಲ ಮೆರವಣಿಗೆ ಮಾಡಲಾಯಿತು. ನರಸಿಂಹಸ್ವಾಮಿ ಜ್ಯೋತಿಯನ್ನು ನೋಡಲು ಸುಗುಟೂರು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಸಾವಿರಾರು ಭಕ್ತಾದಿಗಳು ಜ್ಯೋತಿಯನ್ನು ನೋಡಿ ಕಣ್ತುಂಬಿಕೊಂಡರು. ನಂತರ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಈ ಗ್ರಾಮದಲ್ಲಿ ವಿಶೇಷತೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜಿನಪ್ಪ ಪುಟ್ಟೂರವರು ಸುಗುಟೂರು ಗ್ರಾಮದ ಕದರಿ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕರಾದ ಆಂಜಿನಪ್ಪ ಪುಟ್ಟೂರವರು, ಹೋಳಿ ಹುಣ್ಣಿಮೆ ಪ್ರಯುಕ್ತವಾಗಿ ಸುಗುಟೂರು ಗ್ರಾಮದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡುವಂತಹದ್ದು. ರಾತ್ರಿ ಸಮಯದಲ್ಲಿ ಪೂರ್ತಿ ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಜ್ಯೋತಿಯನ್ನ ಆರತಿಯ ರೂಪದಲ್ಲಿ ಪೂಜಾರಿಯ ತಲೆಯ ಮೇಲೆ ಹೊತ್ತು ಗ್ರಾಮದ ಪ್ರತಿ ಬೀದಿಯಲ್ಲಿ ಸಂಚರಣೆ ಮಾಡುವಂಥದ್ದು. ಗ್ರಾಮದಲ್ಲಿರುವಂತಹ ಸಮಸ್ಯೆಗಳ ಪಿಡುಗುಗಳ ಬಗ್ಗೆ ಎಲ್ಲವೂ ದೂರವಾಗಲಿ ನಂಬಿಕೆ ಇಟ್ಟು ಆ ಜ್ಯೋತಿಯನ್ನು ಕಣ್ತುಂಬಿಕೊಳ್ಳುವಂತಹದ್ದು ಪದ್ಧತಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಶಾಂತಮ್ಮ ಡಿ ದೇವರಾಜ್, ಬೆಳ್ಳೂಟಿ ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂ ನಾಗರಾಜು, ಶಿವಶಂಕರ್, ಎ ಸತೀಶ್ ಕುಮಾರ್, ಮಾಜಿ ಅಧ್ಯಕ್ಷ ಸುರೇಶ್, ಎಂಪಿಸಿಎಸ್ ಮಾಜಿ ಅಧ್ಯಕ್ಷ ಎಸ್ವಿ ರಮೇಗೌಡ, ಯುವ ಮುಖಂಡರಾದ ನಾಗೇಶ್ ಗೌಡ, ಅಪ್ಪಾಜಿ ಗೌಡ, ನಾರಾಯಣಸ್ವಾಮಿ, ಪ್ರಸನ್ನಕುಮಾರ್, ಸುರೇಶ್, ದಿಲೀಪ್, ಶಶಿ, ದೇವಾಲಯದ ಅರ್ಚಕ ನರಸಿಂಹಪ್ಪ, ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಸುಗಟೂರು ಗ್ರಾಮದಲ್ಲಿ ಪುರಾತನ ಕಾಲದಿಂದ ನೆಲೆಸಿರುವ ಶ್ರೀ ಕದ್ರಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಹಬ್ಬವನ್ನು ಹಿರಿಯರು ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ನಾವು ಕೂಡ ಅವ್ರ ಮಕ್ಕಳು, ಮೊಮ್ಮಕ್ಕಳು ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಅವರ ಆದೇಶಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಮುಂದೆ ದೇವರು ಎಲ್ರಿಗೂ ಆರೋಗ್ಯ, ಆಯುಷ್ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತಾ, ಎಲ್ರಿಗೂ ನಾಡಿನ ಸಮಸ್ತ ಜನತೆಗಳಿಗೆ ಹೋಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಈ ದೇವಸ್ಥಾನ ವಿಶೇಷ.
ಹಿಂದಿನ ಕಾಲದಲ್ಲಿ ಕದ್ರಿಯಿಂದ ಬಂಡಿಯಲ್ಲಿ ಬರ್ತಾ ಇದ್ರೆ ಈ ದೇವರಿಗೆ ಎಲ್ಲೂ ನೆಲೆ ಸಿಗದೆ ಸೀದಾ ಈ ಊರಿಗೆ ಬಂದು ನೆಲೆಸಿರೋದಂತ ಹಿರಿಯರು ಹೇಳ್ತಾ ಇದ್ರು. ಅದೇ ರೀತಿ ಇಲ್ಲಿ ಬಂದು ಕದ್ರಿಯಿಂದ ಬಂದಿರೋದ್ರಿಂದ ಇದು ಕದ್ರಿ ನರಸಿಂಹಸ್ವಾಮಿ ಅಂತ ಹೇಳಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಅಷ್ಟು ಮಾತ್ರ ನಮಗೆ
ಮಾಹಿತಿ ಐತೆ.
ಪಾಳ್ಯಗಾರರ ಊರಿದು. ಚೋಳರ ಕಾಲದಿಂದ ಚೋಳರು ಕಟ್ಟಿರೋಂಥ ದೇವಸ್ಥಾನ, ಈಶ್ವರನ ದೇವಸ್ಥಾನ ಇದೆ, ಚನ್ನಕೇಶ್ವರ ದೇವಸ್ಥಾನ ಇದೆ. ಸುಮಾರು ಒಂದು 108 ದೇವಸ್ಥಾನಗಳು ನೆಲೆಸಿರುವಂಥ ಗ್ರಾಮ ಇದು. ಇತಿಹಾಸ ಐತೆ, ಹೆಚ್ಚಾಗಿ ನಮ್ಗೆ ಗೊತ್ತಿಲ್ಲ. ಒಟ್ಟಾರೆ 108 ದೇವಸ್ಥಾನಗಳಿದಾವೆ, ಎಲ್ಲ ಪೂಜೆ ನಡೀತಾ ಇದೆ.
ಸುಮಾರು 100ಕ್ಕೂ ಹೆಚ್ಚು ದೇವಸ್ಥಾನಗಳಿರೋದು ಇತಿಹಾಸದ ಪುಟಗಳಲ್ಲೂ ಕೂಡ ದಾಖಲಾಗಿದೆ. ಕಳೆದ ಕೆಲವೇ ದಿನಗಳ ಹಿಂದೆ ಪ್ರಜಾವಾಣಿನಲ್ಲೂ ಕೂಡ ನಿಮ್ಮ ಮಾಧ್ಯಮ ಮಿತ್ರರೆಲ್ಲ ಬಿತ್ತರ ಮಾಡಿದ್ವಿ. ಗಂಗರ ಕಾಲದ್ದು, ಚೋಳರ ಕಾಲದ್ದು ಅಪರೂಪವಾದಂಥ ಶಾಸನಗಳು ಕೂಡ ಇಲ್ಲಿ ಪಾಳೆಗಾರರ ಆಳ್ವಿಕೆ ಇದ್ದಿದ್ದು. ಇಲ್ಲಿ ಒಂದು ಸುಗಟೂರು ಅನ್ನೋದು ಒಂದು ಇತಿಹಾಸದಲ್ಲಿ ದಾಖಲಾಗಿದೆ. ಮತ್ತು ಇದು ರಾಜಧಾನಿ ಕೂಡ ಆಗಿತ್ತು. ಈ ಗಂಗರ ಪಾಳೆಗಾರರ ಕಾಲಕ್ಕೆ ಇದು ರಾಜಧಾನಿ ಕೂಡ ಆಗಿದ್ದಂಥ ಪ್ರತೀತಿ ಕೂಡ ಇದೆ. ಈ ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ವರ್ಷಕ್ಕೊಂದ್ಸರಿ ಜ್ಯೋತಿ ರೂಪದಲ್ಲಿ ಭಕ್ತರಿಗೆ ವಿಶೇಷವಾದಂಥ ದರ್ಶನವನ್ನು ಕೂಡ ಕೊಡುತ್ತೆ. ಎಲ್ಲರೂ ಕೂಡ ಎಲ್ಲ ಊರೆಲ್ಲ ಒಗ್ಗಟ್ಟಾಗಿ ಅನ್ನ ಸಂತರ್ಪಣೆ ಇರ್ಬೋದು, ಹಲವಾರು ಜನರ ಸಹಯೋಗದೊಂದಿಗೆ ಅನ್ನ ಸಂತರ್ಪಣೆಯಿಂದ ವಿಜೃಂಭಣೆಯಿಂದ ಹಬ್ಬವನ್ನು, ಈ ಕದಿರಿ ಹುಣ್ಣಿಮೆ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ವಿ. ಇಡೀ ಊರಲ್ಲಿ ಹಬ್ಬದ ವಾತಾವರಣ ಇರೋದು ಎಲ್ರಿಗೂ ಸಂತಸದ ಸಂಗತಿ ಕೂಡ ಆಗಿದೆ. ಇತಿಹಾಸದ ಪುಟಗಳು ಈಗ PUನಲ್ಲಿ ಮತ್ತು ಡಿಗ್ರಿನಲ್ಲಿ ಕೂಡ ಈ ಊರಿನ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಗಂಗರ ಕಾಲದ ಆಳ್ವಿಕೆಗಳ ಬಗ್ಗೆ ಇತಿಹಾಸದಲ್ಲಿ ಕೂಡ ಪಾಠವಾಗಿ ಕೂಡ ರೂಪುಗೊಂಡಿರೋದು ಕೂಡ ನಮ್ಮೂರಿಗೆ ಹೆಮ್ಮೆ ಅಂತರಂಥ ವಿಷಯ ಆಗಿದೆ. ಹಲವಾರು ನಾವು ಕೂಡ ಪುರಾತನ ಶಾಸ್ತ್ರ ಇಲಾಖೆಗೆ ಹಲವಾರು ಪತ್ರಗಳನ್ನ ಬರೆದು ಶಾಸನಗಳಿದ್ದಾವೆ ಮತ್ತು ವಿಚಿತ್ರವಾದಂಥ ಕಲ್ಲುಗಳಿದ್ದಾವೆ ಊರಿನ ಉತ್ತರ ಭಾಗದಲ್ಲಿ. ಅದನ್ನು ರಕ್ಷಣೆ ಮಾಡಬೇಕು ಅಂತ ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ಅದಕ್ಕೆ ಸರ್ಕಾರ ಸ್ಪಂದಿಸಿದೆ. ಅದರ ಪುರಾತತ್ವ ಇಲಾಖೆ ಅಧಿಕಾರಿಗಳು ಕೂಡ ಹಲವಾರು ಬಾರಿ ಭೇಟಿ ಕೊಟ್ಟು ಶಾಸನಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಸಹಕಾರಿಯಾಗಿ ನಿಂತಿರುವಂಥ ಎಲ್ಲ ಊರಿನ ಎಲ್ಲ ಸಮಸ್ತ ಗ್ರಾಮಸ್ಥರು ಕೂಡ ವೈಯಕ್ತಿಕವಾಗಿ ನನ್ನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಹೋಳಿ ಮತ್ತು ಕದ್ರಿ ಹುಣ್ಣಿಮೆ ಪ್ರಯುಕ್ತ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಲ್ಲಿ ಸುಗಟೂರು ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಆರಾಧನೆ ಮಾಡೋಂಥದ್ದು. ರಾತ್ರಿ ಪೂರ್ತಿ ಇಲ್ಲಿ ದೇವರನ್ನು ಪೂಜೆ ಮಾಡಿದ ನಂತರ ಜ್ಯೋತಿನ ಆರತಿ ರೂಪದಲ್ಲಿ ಆ ಪೂಜಾರರು ತಲೆ ಮೇಲೆ ಹೊತ್ತು ಪ್ರತಿ ಗ್ರಾಮದ ಪ್ರತಿ ಬೀದಿಯಲ್ಲಿ ಸಂಚರಣೆ ಮಾಡೋಂಥದ್ದು. ಗ್ರಾಮದಲ್ಲಿರೋಂಥ ಸಮಸ್ಯೆಗಳು, ಪಿಡುಗುಗಳ ಬಗ್ಗೆ ಎಲ್ಲನೂ ದೂರ ಆಗಲಿ ಅಂತೇಳಿ ಒಂದು ನಂಬಿಕೆ ಇಟ್ಟು ಆ ಜ್ಯೋತಿನ ಕಣ್ತುಂಬಿಕೊಳ್ಳುವಂಥದ್ದು ಇಲ್ಲಿನ ಪದ್ಧತಿಯಾಗಿ ಅನಾದಿ ಕಾಲದಿಂದನೂ ಸಹ ನೋಡಿಕೊಂಡು ಬೆಳ್ಕೊಂಡು ಬಂದಿರೋಂಥದ್ದು.
ಬಹಳ ವಿಶಿಷ್ಟ ಅನ್ನಿಸ್ತದೆ. ವಿನೂತನವಾಗಿ ಇಲ್ಲಿ ದೇವರನ್ನ ಆರಾಧನೆ ಮಾಡೋಂಥದ್ದು, ಮತ್ತು ಇಡೀ ಗ್ರಾಮ ಎಲ್ಲರೂ ಬಂದು ಈ ದೇವಸ್ಥಾನದ ದೇವರ ಸನ್ನಿಧಿಯಲ್ಲಿ ಊಟ ಮಾಡೋಂಥದ್ದು, ಎಲ್ಲರೂ ಸಹ ಆ ಪ್ರಸಾದನ ಸವಿಯುವಂಥದ್ದು, ಈ ರೀತಿಯಾದಂಥ ಒಂದು ಭಕ್ತಿ ಭಾವದಿಂದ ದೇವ್ರನ್ನ ನಂಬಿಕೆಯಿಂದ ಪ್ರತಿ ವರ್ಷವೂ ಸಹ ಈ ವರ್ಷ ಹುಣ್ಣಿಮೆ ದಿನ ಅವರ ಇಷ್ಟಾರ್ಥಗಳು ಈಡೇರಿಸ್ಕೊಳ್ಳೋದಕ್ಕೆ ಪೂಜೆ ಕಾರ್ಯಗಳನ್ನು ಮಾಡ್ತಾ ಇರೋಂಥದ್ದು. ಅದರಲ್ಲಿ ಎಲ್ಲ ಯುವಕರು ಎಲ್ಲ ಏನು ಅವರ ವಿಚಾರಗಳು ಆಚಾರಗಳು ಏನೇ ಇದ್ರೂ ಸಹ ಈ ದಿನ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಒಂದು ಯುವಕರ ಪಡೆನೇ ನಿಂತು ಈ ಒಂದು ಹಬ್ಬನ ಆಚರಣೆ ಮಾಡೋಂಥದ್ದು, ಎಲ್ಲರೂ ಸೇರಿ ಇಲ್ಲಿ ಹಬ್ಬನ ಆಚರಣೆ ಮಾಡೋಂಥದ್ದು ತುಂಬ ಸಂತೋಷದ ವಿಚಾರ. ಈ ವಾತಾವರಣ ಇದೇ ರೀತಿ ಮುಂದುವರಿಲಿ. ಆ ದೇವರ ಆಶೀರ್ವಾದ, ನರಸಿಂಹಸ್ವಾಮಿ ಕೃಪೆ ಸದಾ ಈ ಊರ ಮೇಲೆ ಇದ್ದು ಸುತ್ತಮುತ್ತಲಿನ ಊರುಗಳಿಗೂ ಸಹ ಇದು ಆರಾಧ್ಯ ದೈವ. ರಾತ್ರಿ ಪೂರ್ತಿ ಇದೇ ವಾತಾವರಣ ಇಲ್ಲಿರೋಂಥದ್ದನ್ನು ಕಳೆದ ವರ್ಷವೂ ಸಹ ನಾವು ನೋಡಿದ್ವಿ. ಈ ವರ್ಷವೂ ಸಹ ಮುಂದುವರೆದು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಸಾಗಲಿ ಅಂತೇಳಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಭಾವಿಸಿ ನಾನು ಎಲ್ರಿಗೂ ಶುಭ ಹಾರೈಸ್ತೇನೆ.